ಬಂದಳು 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 ಬಂದಳಮ್ಮ ಸುಂದರಾಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು. ತನ್ನ ಸೊಂಟವ ಕುಣಿಸಿ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಡೆಯುತ್ತ ಚಕ್ರ ಚಕೋರಿಯು ಚಕ್ರ ಚಕೋರಿಯು ತಾರಕಲಾಪವು ವಿನೋದವು. ಬಂದಳು ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು. ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಈ ದೇಶ, ನಮ್ಮದ್ದು ಈ ದೇಶ ಅಲ್ಲ, ನಾವು ವಿದೇಶದವಳು, ನಮ್ಮದು ಡ್ಯಾಂಪ ದೇಶ.
ನಮ್ದಿದೇ ದೇಶ, ಗೊತ್ತಾಯ್ತು ನೀ ಪರದೇಶ ಅಂತೇಳಿ. ಓಹೋ, ಡ್ಯಾಂಪ ದೇಶ.
ಹೌದು.
ಹಾ ಹಾ, ಕೀಸುದ ಎಂತ
ನನ್ನ ಹೆಸರು ಕಿಸವ. ಅದು ನೀವು ಕಿಸಿ, ಅದು ಅಲ್ಲ ಕಿಸವ.
ಇಸುವ?
ಆ ಅಲ್ಲಿ ಅಧಿಕಾರಿ ಟೋಂಪ, ನಮ್ಮ ಅಪ್ಪ ಪೀಂಪ.
ಹಾ ಹಾ, ಅಮ್ಮ ಅಮ್ಮ ಎಂತ ಪರ್ಸ್ ಅಂತ ನೀವೆಲ್ಲ?
ಆ ಅಲ್ಲಿಯ ರಾಜಕುಮಾರಿ ನಾನು.
ಹಾ ಹಾ, ರಾಜಕುಮಾರಿ.
ಆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಯಾರು ಓಡಿಸಿದ್ರ ಅಥವಾ ಎಂತರ ಹೆಚ್ಚು ಕಡಿಮೆ ಮಾಡ್ಕೊಂಡ್ಯಾ?
ಅಲ್ಲ, ನಿಮ್ಮ ದೇಶ ನೋಡಲಿಕ್ಕೆ ಬಹಳ ಸುಂದರ.
ನಮ್ಮದು ಬಿಡು, ನಿತ್ಯ ನೂತನ
ಇಲ್ಲಿ ಪ್ರಾಚೀನ ವಸ್ತು ಎಲ್ಲ ಉಂಟು, ನೋಡಲಿಕ್ಕೆ ಬಂತು.
ಕಂಡಪಟ್ಟಿ. ಓಹೋ,
ನೀವು ಇದು ಮಾಡುವವರಲ್ಲ,
ಇಲ್ಲ ನಾನು ಅದು ಮಾಡೋದು ಬಿಟ್ಟಿದ್ದೆ ಈಗ. ಮೊದಲು ಮಾಡ್ತಿದ್ದೆ ಮರಗೆಲ್ಸ ಮರಗೆಲ್ಸ.
ಅದು ಅಲ್ಲ, ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ,
ಹಾ, ಹತ್ತು ನಿನ್ನ ಎತ್ತ ಹಾಡು
ಅದು ಹಾಡು.
ಹಾಡು ಹಾಡು ಹೇಳುದು.
ಆ ಹಾಡುವಾಗ ತಾಳ ಹಾಕು.
ಹಾಡುವಾಗ ತಾಳ ಹಾಕು ತಾಳ ಹಾಕು.
ನಿಮ್ಮ ಅಭಿಮಾನಿ ನಾನು,
ಮನಿ ಅಭಿಮಾನಿ.
ನಿಮ್ಮ ಅಭಿಮಾನಿ. ಆ ನೀವೊಮ್ಮೆ ನಮ್ಮ ದೇಶಕ್ಕೆ ಬನ್ನಿ.
ಹ್ಮ್, ಅಡ್ಡಿಲ್ಲ, ಬರುವ.
ಬರ್ಲಿಕ್ಕೆ ದಾರಿ ಖರ್ಚಿಗೆ ಬೇಡ.
ಹಾ, ಬರ್ಬೇಕಾದ್ರೆ ದಾರಿ ಖರ್ಚು ಬೇಕಲ್ಲ.
ನಿಮ್ಮ ಅಭಿಮಾನಿಯಾಗಿ ನಾನು ನಿಮಗೆ ಏನನ್ನು ಕೊಡಲಿ?
ಏನ್ ಕೊಡ್ತೆ?
ಬಂಗಾರದ ಉಂಗುರ ನಿಮಗೆ, ಇಟ್ಟಕೊಳ್ಳಿ.
ಬಂಗಾರ? ಹಾ, ಬೇಡ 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 ಬೇಡ.
ಕೊಟ್ಟರೆ ಏನು ಪ್ರಯೋಜನ ಉಂಟು?
ಯಾಕೆ?
ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲ ನೋಡಿ. ಎಲ್ಲಿ ಹಾಕ್ತದೆ ಅಲ್ಲಿ ಹಾಕೊಳ್ಳಿ ನೋಡಿ. ಓ ಮುಂದಲೇ, ಅದೇ ಇವರು ಒಳ್ಳೆ ಬಾರಿಸುತ್ತಾರೆ.
ಮುಂದಲೆ ಎಲ್ಲ ಮದ್ದಳೆ. ಹ್ಮ್ ಹ್ಮ್ ಹಾ,
ನೀವು ಒಂದು ಇಟ್ಟುಕೊಳ್ಳಿ, ನಾನು ಬರ್ತೇನೆ ಮುಂದಲೇ.
ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ ಬರುತ್ತೆನ್ನ ಮನವನು ಸೆಳೆದೆ ಆ ಎಳೆದೆ ಆ ಸೆಳೆದೆ ಆ ಆ. ಎಂತ ಒಳ್ಳೆ ಕೋಳಿ ಹಿಂಟೆ ಮೊಟ್ಟೆ ಇಡ್ಲಿಕ್ಕೆ ಬರ್ದಂಗೆ ಉಂಟು.
ಹುಂಜ ಪಕ್ಕದಲ್ಲಿ ಉಂಟಲ್ಲ ಯಪ್ಪ, ಈ ಹುಂಜ ಬೇಡ, ಅಪಾಯ.
ಹಾ, ಹೇಗುಂಟು?
ಏನನ್ನು ಕೊಡಲಿ ಅವನಿಗೆ?
ಏನ್ ಕೊಡ್ತೇನೆ?
ಆ ಬೇಡವಾ, ನಾಳೆ ಸಿಕ್ಕು ಅಲ್ಲಿ. ಹಿಡ್ಕೋ. ಹಾ, ಸಿಕ್ಕಿದ್ರೆ ಬಿಡುವುದಿಲ್ಲ, ಹುಡುಕ್ತೇನೆ ನೀನು. ಹೀಗೆ ಮುಂದೆ ಹೋಗ್ತೇನೆ ನೀನು.
ಸರಿ ಆಯ್ತಾ? ನೀನಿನ್ನು ದಿನ ಬರುವಾಗ ಒಂದಿಷ್ಟು ದೊಡ್ಡ ಕಬ್ಬಣ ತುಂಬ ಕೊರ್ಲಿ ಕಟ್ಕ ಬಾ.
ನೀವು ಅದೇ ಮಾಡಿಕೊಡಿ ನಂಗೆ. ಇದ ನೀವು ಬಾಂಗ್ ಬಾಂಗ್ ಮೆಟ್ಲ್ ಚೆಂಡ್ ಹಾ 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 ವೈಕುಂಠ.
ಭಾಗವತರು ಮೆದ್ದಲಿಲ್ಲ ಮದ್ದಳೆ ಚಂಡೆ. ನೀ ಯಾರ? ಪುಣ್ಯಕ್ಕೆ ಸರಿ ಇದ್ದೆ ಮರ. ನಾನು ಬಹುಶಃ ನಾಳೆಗೆ ಕಳ್ಸೋದಾಯ್ತಾ ಮಾಡಿದೆ ಕಂಕನಾಡಿಗೆ
ಇಲ್ಲ ಭಾಗವತ್ರ, ಹ್ಮ್ ಭಾಗವತ್ರ ಇಲ್ಲಿ ನೋಡುದಲ್ಲ ಭಾಗವತ್ರ, ಅಲ್ಲಿ ನೋಡಿ ಅಲ್ಲಿ ನೋಡಿ,
ಅಂತ. ಹಾಂ ನೋಡಿದೆ ನಾನು ಅದು ಈ ದೇಶದಲ್ಲ ವಿದೇಶದ. ನೀನು ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ, ಮತ್ತೆ ಕಡೆ ಹೆಚ್ಚು ಕಡಿಮೆ ಆದರೂ ವರ್ಷಗಟ್ಟಲೆ ಒಳಗೆ ಕೂತ್ಕೊಳ್ಬೇಕಾಗ್ತದೆ.
ಇದು ವಿದೇಶದ
ಹಾ, ವಿದೇಶದ ತಳಿಯದು ತಳಿಯದು ಅಂತ ಅಂತ
ಭಾಗವತ್ರೆ. ಇಲ್ಲಿದೆಲ್ಲ ನೋಡಾಯ್ತು, ಅಲ್ಲಿದ್ದು ನೋಡ್ರಿ ಹೇಗೆ.
ಅದೆಲ್ಲ ಹಾಳಾಯ್ತಲ್ಲ.
ಏ
ವಾವ್!
ಹ್ಮ್
ಎಂತ ಮಾಡ್ತೀಯ?
ಇದು ಮಾತಾಡ್ಸೋದು, ಇದು ಪದ್ಯ ಅಂತ ಇಲ್ಲ ಭಾಗವತ್ರೆ.
ಇಲ್ಲ ಕಾಬ ಎಂತಾರು ಒಂದು ಹಾಕುವ.
ಹಾ, ಒಳ್ಳೇದಾಗ್ಲಿ.
ಹ್ಮ್ ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ.
ವಾವ್.
ಕೂದಲು ಕೆಂಪು, ಸೊಂಟವು ತಂಪು, ಕಂಠವು ತಂಪು, ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿಲ್ಲು, ಮೋದದಿ ಬಾಚಿಲ್ಲು. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿಲ್ಲು.
ನೀನು ಕಾಲು ಏತ್ತುವುದೇ ಇಲ್ಲ.
ಅವರು ಮಂಗ ಮಾಡ್ತಾರೆ ಎತ್ತರ.
ಯಾಕೆ ಮಂಗನ್ ಮಾಡುದು? ನಿಂದು ಗಟ್ಟಿದ್ರೆ ಅವ್ರು ಮಂಗ ಯಾಕೆ ಮಾಡ್ತಾರೆ?
ಅಲ್ಲ, ಎಲ್ಲ ನಿಲ್ಸ್ಬೇಕಲ್ಲಿ ನಿಲ್ಸುವುದಿಲ್ಲ, ಮಧ್ಯದಲ್ಲ ಪುಸ್ತಕ.
ಆ ಎಲ್ಲೇ ನಿಲ್ಲಿಸ್ಲಿ, ನಾವು ಜಾಗ್ರತೆ ಮಾಡಬೇಕು.
ಅದಕ್ಕೆ ನಾನು ಒಂದು ಕಣ್ಣು ಆ ಕಡೆ ಇಟ್ಟೆ.
ಆ ಏ ಅಲ್ಲಿ ಆಚೆ ಹೋಗಿ ಒರೆಸಿಕೊಂಡು ಬಾ, ಇಲ್ಲಿ ಎಲ್ಲ ಹೇಸಿಗೆ ಮಾಡಬೇಡ.
ಹಾ, ಏನಾಯ್ತು?
ನೀನು ಕಾಲಲ್ಲಿ ಏನು ಮೇಟಿಕೊಂಡು ಬಂತಲ್ಲ.